ಏನು 6ನೇ ದಿವಸ ಇವತ್ತು ನಮ್ಮ ಸ್ನೇಹಿತರೆಲ್ಲರೂ ಸೇರಿ ಧರಣಿ ಮುಂದುವರಿಸಿದ್ದಾರೆ. ಅವರು ಧರಣಿ ಮಾಡ್ತಕ್ಕಂಥ ಡಿಮ್ಯಾಂಡ್ಸು ಈಗಾಗಲೇ EOಗೆ, CEOಗೆ ಮತ್ತೆ DCಗೂ ಕಳಿಸಿರ್ತಕ್ಕಂಥದ್ದಿದೆ. ಮತ್ತೆ ಎಲ್ಲ ಪಂಚಾಯಿತಿಗಳಿಗೂ ಅವರು ಒಂದು ಸುಮಾರು ಒಂದೂವರೆ ಒಂದು ವರ್ಷದಿಂದ ಕೇಳಿದ್ದಾರೆ, ಪಂಚಾಯತಿ ಫಂಡ್ಸ್ ಬರ್ತಕ್ಕಂಥ ಫಂಡ್ಸ್. ಈ ಫಂಡ್ಸ್ ಅಲ್ಲಿ SC STಗೆ ಮೀಸಲಿಟ್ಟಂತ 25% ಏನೇನು ಮಾಡಿದ್ದೀರಾ, ಅದನ್ನು ಯಾವ ರೀತಿ ಫಲಾನುಭವಿಗಳನ್ನು ಗುರುತು ಮಾಡಿದ್ದೀರಾ, ಯಾವ ರೀತಿ ಬೆನಿಫಿಟ್ ಇದೆ ಮಾಡಿದ್ದೀರಾ ನೀವು, ಆ ಫಂಡ್ಸ್ ಬಗ್ಗೆ ವಿವರ ಕೊಡಿ ಅಂತ ಅವ್ರು ಕೇಳಿದ್ದಾರೆ. ಅವ್ರು ಏನು ಬಂದಂಥ ಗೌರ್ಮೆಂಟಿಂದ ಬಂದಂಥ ಫಂಡ್ಸನ್ನು ಕರೆಕ್ಟಾಗಿ ಏನಾದರೂ ಆ SC ST ಜನಾಂಗಕ್ಕೆ ಆ ಫಲಾನುಭವಿಗಳನ್ನು ಗುರುತು ಮಾಡಿ ಇಂಥ ಇಂಥ ಇದಕ್ಕೆ ಇದನ್ನು ಉಪಯೋಗಿಸಿದ್ದೀವಿ ಅಂತೇಳಿ ಅವರು ಬರೀ ಯಾರೋ ಬಂದು ಕೇಳಿದ್ರು ಅಂತಲ್ಲ, ಬರವಣಿಗೆಯಲ್ಲೇ ಅವರು ಬರೆದಿಡ್ಬೇಕು, ಅದನ್ನು ರಿಪೋರ್ಟು ಮಾಡಬೇಕು ಸರ್ಕಾರಕ್ಕೆ. ಸರ್ಕಾರದಿಂದ ಬಂದಂಥ ಫಂಡ್ಸು ಈ ರೀತಿ ಉಪಯೋಗಿಸಿದ್ದೀವಿ, ನಿಮ್ಮ ನಿಯಮ ಪ್ರಕಾರ ನಾವು ಇಲ್ಲಿ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀವಿ, ವಿತರಣೆ ಮಾಡಿದ್ದೀವಿ, ಅದೆಲ್ಲ ಈ ರೀತಿ ಲೆಕ್ಕ ಇದೆ ಅಂತಕ್ಕಂಥದ್ದನ್ನ 1 ರೂಪಾಯಿ ಖರ್ಚು ಮಾಡಿದ್ರೆ ಬರೆದಿಡ್ಬೇಕು ಅವ್ರು. ಏನು ಅದನ್ನು ಬರ್ದಿದಾರೋ ಅದನ್ನೇ ಇವರು ಕೊಟ್ರೆ ಸಾಕಲ್ಲ. 6 ವರ್ಷದಿಂದ ನಮಗೆ ಆ ಲೆಕ್ಕಗಳನ್ನು ಕೊಡೋದಕ್ಕಾಗಿಲ್ಲ, 6 ವರ್ಷದಿಂದ ಅಂತ ಅಂದ್ರೆ 6 ವರ್ಷ ಆ ಜನರ ಹೆಸರು ಹೇಳ್ಕೊಂಡು ಬಂದಂತ ಫಂಡ್ಸ್ ಅನ್ನ ಯಾವ್ಯಾವ ರೀತಿ ನೀವು ಉಪಯೋಗಿಸಿದ್ದೀರಾ ಅಂತ ಹೇಳೋದಕ್ಕೆ ಆಗದೆ ಇದ್ರೆ ಎಲ್ಲೋ ಒಂದ್ ಕಡೆ ದುರುಪಯೋಗ ಆಗಿದೆ ಅಂತ. ದುರುಪಯೋಗ ಆಗಿದ್ರೆ ಕಾನೂನು ಪ್ರಕಾರ ಅವ್ರ ಮೇಲೆ ಏನ್ ಕ್ರಮ ಜರುಗಿಸ್ಬೇಕು, ಅದು ಯಾರು ಜರುಗಿಸ್ಬೇಕಾಗಿದೆ? ಆ ರೀತಿ ಏನಾದರೂ ತಪ್ಪು ಮಾಡಿದ್ರೆ ಇವನು ಹೋಗ್ಬೇಕು, ಚೆಕಪ್ ಮಾಡಬೇಕು, ಆ ತಪ್ಪನ್ನು ಗುರುತು ಮಾಡಬೇಕು, ಅವರಿಗೆ ಪನಿಷ್ಮೆಂಟ್ ಆಗ್ಬೇಕು ಅಂತಕ್ಕಂಥದ್ದು ರೆಕಮೆಂಡ್ ಮಾಡಬೇಕು. ಆ ರೆಕಮೆಂಡ್ ಮಾಡಿದ ಏನಾದ್ರೂ ಇದ್ರೇನು ಕೊಡ್ಬೇಕು ಇವ್ರಿಗೆ. ರೆಕಮೆಂಡ್ ಮಾಡದೇ ಇದ್ರೆ ನಿಮ್ದೂನು ತಪ್ಪಿರುತ್ತೆ. ಮತ್ತೆ ಅದೇ ರೀತಿ ಈ ರಿಪೋರ್ಟ್ಸ್ ಅನ್ನ ಮೇಲ್ಗಡೆವರೆಗೂ ಪ್ರತಿ ವರ್ಷನೂ ಮುಟ್ಟಿಸ್ಬೇಕಾಗುತ್ತೆ. ಮುಟ್ಟಿಸಿದ್ರೆ CEO office ಆದ್ರೂ ಇದನ್ನ ಇವ್ರು ಕೊಡ್ಬೇಕು, ಈ ರೀತಿ ಇದನ್ನ ಉಪಯೋಗಿಸಿದೀವಿ ಅಂತ. ಅವರು ಇಲ್ಲ, ಇವರು ಇಲ್ಲ, ಅವರು ಇಲ್ಲ ಅಂತಂದ್ರೆ ಏನರ್ಥ ಅದು?
ಯಾರೋ ಒಬ್ಬರು ಸ್ವಂತಕ್ಕೇನಾದ್ರೂ ಈ ವ್ಯವಸ್ಥೆ ನಡೀತಾ ಇರೋದ? ಪ್ರಜಾಪ್ರಭುತ್ವದಲ್ಲಿ ಜನರಿಗಾಗಿ ಏನೇನು ಸೌಲಭ್ಯಗಳಿದೆಯೋ ಆ ಸೌಲಭ್ಯಗಳಲ್ಲಿ, ಆ ಸ್ಕೀಮ್ಗಳಲ್ಲಿ, ಸರ್ಕಾರದ ನಿಯಮದ ಅಡಿಯಲ್ಲಿ ಇದು ನಡಿಬೇಕಾಗಿರೋದು. ಆ ನಿಯಮಗಳನ್ನು ಮೀರಿ ಯಾರೇ ಮೀರಿದ್ರೇನೆ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು. ನಿಯಮಗಳ ಪಾಲನೆ ಮಾಡಿಲ್ಲ, ಕ್ರಮನೂ ಜರುಗಿಸಿಲ್ಲ ಅಂದ್ರೆ ಯಾರು ಕೇಳೋದು? ಈಗ ಕೇಳಬೇಕಾಗಿರೋದು ಯಾರು ಆ ಫಲಾನುಭವಿಗಳಿದಾರೋ ಅವರೇ ಕೇಳಬೇಕಾಗತ್ತೆ. ಆ ಕೆಲಸನೇ ಇವತ್ತಾಗ್ತಾ ಇರೋದು. ಇದನ್ನ ಸುಮ್ಮನೆ ಪರಿಗಣಿಸಬೇಡಿ. ಕಾನೂನು ರೀತಿ ಏನೇನಿದೆಯೋ ಅದೆಲ್ಲವನ್ನ ನೀವು ಇಲ್ಲಿ ಪಾಲನೆ ಮಾಡಬೇಕು. ಮಾಡಿದ್ರೆ ಇಲ್ಲಿ ಇವ್ರಿಗೆಲ್ರಿಗೂ ಹೇಳಿ ನೋಡಿಪ್ಪ, ಇಂಥ ಇಂಥ ಪಂಚಾಯಿತಿಯಲ್ಲಿ ಈ ವರ್ಷ ಇಷ್ಟು ಫಂಡ್ ಬಂದಿತ್ತು, ಆ ಫಂಡಲ್ಲಿ ಇಂಥ ಇಂಥ ಕೆಲಸಗಳು ಮಾಡಿದ್ದೇವೆ, ಇಂಥ ಇಂಥ ಫಲಾನುಭವಿಗಳನ್ನು ಗುರುತು ಮಾಡಿದ್ದೇವೆ, ಅವ್ರಿಗೆಲ್ಲನವೇ ಕೊಟ್ಟಿರ್ತಕ್ಕಂಥದ್ದು ಇದು ಲೀಸ್ಟು. ಏನ್ ನಿಮ್ಗೆ ಕೊಡೋದಕ್ಕೆ? ಕೊಡದೇ ಇದ್ರೆ ಎಲ್ಲ ಒಂದ್ ಕಡೆ ದುರುಪಯೋಗ ಆಗಿದೆ ಅಂತ. ದುರುಪಯೋಗ ಆಗಿದ್ರೆ ಪನಿಷ್ಮೆಂಟ್ ಆಗ್ಲೇಬೇಕು. ಪನಿಷ್ಮೆಂಟ್ ಆಗುವವರೆಗೂ ನಾವು ಎದ್ದೇಳೋದಿಲ್ಲ. ಅನೇಕ ಬಾರಿ ನಾವು 6 ತಿಂಗಳಿಂದ ಕೇಳಿದ್ದೀವಿ, ಅವ್ರು ಯಾವ ರೀತಿ ನೀವು ಸ್ಪಂದನೆ ಇಲ್ಲ. ಸ್ಪಂದನೆ ಇರುವಾಗ ನಾವು ಅದು ಅನಿವಾರ್ಯವಾಗಿ ಬೀದಿಗೆ ಬರಲೇಬೇಕಾಗಿದೆ. ನಮ್ಮ ಹಕ್ಕುಗಳನ್ನು ಕೇಳಲೇಬೇಕಾಗುತ್ತೆ. ಆ ಹಕ್ಕುಗಳನ್ನ ಈಡೇರುವವರೆಗೂ ನಾವು ಮುಂದುವರಿಸ್ತೀವಿ ಅಂತ ಏನು ಹೋರಾಟ ಮುಂದುವರೆದಿದೆಯೋ ಆ ಹೋರಾಟಕ್ಕೆ ನಮ್ಮೆಲ್ಲರ ಬೆಂಬಲನೂ ಇದೆ. ಒಂದಷ್ಟು ದಿವಸ ನೋಡ್ತೀವಿ, ಇದನ್ನ ಹಿಂಗೇ ನೆಗ್ಲೆಕ್ಟ್ ಮಾಡಿದ್ರೆ ಮತ್ತೆ ನಾವು ಪೂರ್ತಿ ಈ ಹೋರಾಟಗಳಲ್ಲಿ ತೊಡಗಿಸ್ಕೊಳ್ತೀವಿ ಅಂತಕ್ಕಂಥದ್ದನ್ನ ಸರ್ಕಾರ ಕೇಳ್ತಾ ಇದ್ದೀವಿ. ನಾವಂತೂ ಸುಮ್ಮನೆ ಕೂರೋದಿಲ್ಲ, ನೋಡ್ತಾ ಇರ್ತೀವಿ. ನ್ಯಾಯವಾಗಿ ನಡೀತಾ ಇದ್ರೆ ನಡೀಲಿ, ಅನ್ಯಾಯ ನಡೀತಾ ಇದ್ರೆ ಪ್ರತಿಭಟನೆ ಮತ್ತೆ ನಮ್ಮ ವಿರೋಧವನ್ನು ವ್ಯಕ್ತಪಡಿಸ್ತೀವಿ. ಅದು ಹಲವಾರು ರೀತಿ ಹೋರಾಟಗಳ ರೂಪುರೇಷೆಗಳಿಗೆ ಇರುತ್ತೆ, ಅದಕ್ಕೆಲ್ಲ ನಾವೇ ತಯಾರಾಗ್ತೀವಿ. ಮತ್ತೆ ನೀವು ಆ ಮೊಂಡವಾದದಿಂದ ಇರಿ, ನಾವು ಕಾನೂನು ಪ್ರಕಾರ ಏನು ಕೇಳಬೇಕಾಗಿದೆ ಅದನ್ನು ಕೇಳ್ತೀವಿ. ಅದರಿಂದ ಉದಾಸೀನ ಮಾಡಬೇಡಿ ಅಂತಕ್ಕಂಥದ್ದನ್ನ ನಾನು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮತ್ತೆ ಇದನ್ನು ಹೋರಾಟದ ದಿಕ್ಕು ಯಾವ್ಯಾವ ದಿಕ್ಕು ತಗೊಂಡು ಹೋಗ್ಬೇಡಿ, ಕಾರಣ ನೀವೇ ಆಗ್ತೀರಾ. ಹೋರಾಟ ಏನಾದರೂ ದಿಕ್ಕು ತಪ್ತಾ ಇದ್ರೆ ಕಾರಣ ನೀವೇ ಆಗ್ತೀರಾ. ಮತ್ತೆ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ನಮಗೆಲ್ಲ ನಾವೇ ಬೆದರಿಕೆ ಆಗ್ತಾ ಇದ್ದಾರೆ. ಬೆದರಿಕೆ ಹಾಕುವ ಕಾಲ ಯಾವುದೋ ಪಾಳೆಗಾರನ ಸಂಸ್ಕೃತಿ ಇತ್ತು. ಪ್ರಜಾಪ್ರಭುತ್ವದಲ್ಲೇ ನಾನು ನಡೆಯೋದಿಲ್ಲ. ಅವನು ಯಾವನೋ ಒಬ್ಬನ ಮೇಲೆ ಬೆದರಿಕೆ ಹಾಕಿದ್ದ ಪ್ರಿಯಾಂಕ ಖರ್ಗೆಗೆ, ಈಗ ಎಲ್ಲಿದ್ದಾನೆ?
ಕಾನೂನಿನ ಅಡಿಯಲ್ಲೇ ಒಳಗಡೆ ಇದ್ದಾನೆ. ಯಾರ್ಯಾರು ಬೆದರಿಕೆ ಹಾಕ್ತಾರೋ ಅವ್ರನ್ನೆಲ್ಲ ಪಟ್ಟಿ ಮಾಡಿ ಕಂಪ್ಲೇಂಟ್ ಮಾಡ್ತಾ ಇರಬೇಕು. ಬೇರೆ ಬೇರೆ ಇಲ್ಲಿಗೆಲ್ಲ ಏನೇನು ನಡೆಸ್ತಾರೋ ಅದೆಲ್ಲನವೇ ಪಟ್ಟಿ ಮಾಡಬೇಕು. ಡೈಲಿ ನೀವು ಪೊಲೀಸ್ಗೂ ಈ ಡೆವಲಪ್ಮೆಂಟ್ಸ್ ಅನ್ನು ಕೊಡ್ತಾ ಇರ್ಬೇಕಾಗುತ್ತೆ, ರೆಕಾರ್ಡ್ ಇರ್ಬೇಕಾಗುತ್ತೆ ನಮ್ಮ ಹತ್ರ. ಆ ದಿಕ್ಕಿನಲ್ಲಿ ಹೋರಾಟ ಮುಂದುವರಿ ಧೈರ್ಯವಾಗಿ ನೀವು ಮುನ್ನುಗ್ಗಬೇಕು. ನ್ಯಾಯ ಸಿಕ್ಕುವವರೆಗೂ ಒಂದು ಮುಂದುವರಿಸಬೇಕು ಈ ಹೋರಾಟದಲ್ಲಿ. ಅದರಿಂದ ಹೋರಾಟದ ದಿಕ್ಕುಗಳನ್ನ ಇನ್ನು ಚರ್ಚೆ ಮಾಡ್ತಾರೆ, ಬೇರೆ ಬೇರೆ ರೀತಿ ಅಳವಡಿಸ್ತಾರೆ, ಅದಕ್ಕೆಲ್ಲ ನಮ್ಮ ಬೆಂಬಲ ಇರುತ್ತೆ. ನ್ಯಾಯಸಮ್ಮತವಾದಂಥ ಹೋರಾಟ ಏನ್ ನಡೀತಾ ಇದೆಯೋ ಅದಕ್ಕೆ ಸಂಪೂರ್ಣವಾದಂಥ ಬೆಂಬಲ ನಮ್ದಿರುತ್ತೆ. ಮುಂದಿನ ದಿನಗಳಲ್ಲಿ ಪೂರ್ತಿಯಾಗಿ ನಾವು ತೊಡಗಿಸ್ಕೊಳ್ತೀವಿ ನೀವು ಉದಾಸೀನ ಮಾಡಿದ್ರೆ ಅಂತಕ್ಕಂಥದ್ದನ್ನ ನಾನು ಎಚ್ಚರಿಕೆಯ ಗಂಟೆಯನ್ನ ಸರ್ಕಾರಕ್ಕೆ ಬಾರಿಸ್ತಾ ಇದ್ದೀನಿ.
ನಾವು ರಾಜ್ಯಾದ್ಯಂತ ಹಲವಾರು ಹೋರಾಟಗಳನ್ನು ಮಾಡಿದ್ದೀವಿ. ಇವತ್ತು ಈ ಒಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಇಷ್ಟು ದಿನಗಳು ಅವಶ್ಯಕತೆ ಇದೆಯಾ?
ಈಗ ಕೆಲವು ಸಂದರ್ಭಗಳಲ್ಲಿ ನಾವು ಹಿಂದೆ 2000ದಲ್ಲಿ 20,000 BPL ಕಾರ್ಡ್ಗೆ ಇಳಿಸ್ಬಿಟ್ಟಿದ್ರಿ. 45,000 ಕಾರ್ಡ್ಗಳು ಆಗ್ಬೇಕಾದ್ರೆ 115 ದಿವಸ ಧರಣಿ ಕೂತಿದ್ದೀವಿ, 4 ದಿವಸ ಉಪವಾಸ ಕೂತಿದ್ವಿ. ಹೌದು, ಆವಣಿ ಸಬ್ ಸ್ಟೇಷನ್ ಇಲ್ಲಾಗಿದ್ದನ್ನ ಕೋಲಾರ್ಗೆ ಹಾಕಿರುವಾಗ 11 ದಿವಸ ಇದರಲ್ಲಿ ಮಾಡಿದ್ವಿ ಇಲ್ಲಿ ಆವಣಿಯಲ್ಲಿ. ಮತ್ತೆ ಅಲ್ಲಿಂದ ಕಾಲ್ನಡಿಗೆ ಜಾಥಾ ಇಲ್ಲಿ ಬಂದವು. ಇಲ್ಲಿ ಬಂದ ಮೇಲೆ 4 ದಿವಸ ಉಪವಾಸ ಕೂತೆ, ಮತ್ತೇನೆ ಅವ್ರು ತಗೊಂಡು ಬಂದು ಇದನ್ನು ಕೊಟ್ಟಿದ್ದು, ಯಾವ್ದನ್ನ ಸಬ್ಸ್ಟೇಷನ್ ಇಲ್ಲೇ ಆಗ್ತಾ ಇದ್ದೀವಿ. ಇಂತಹ ಹಲವಾರು ಹೋರಾಟಗಳ ಅನುಭವಗಳಿದೆ. ಅದು ಕೆಲವು ಸಂದರ್ಭಗಳಲ್ಲಿ ಮಾತುಕತೆಯಲ್ಲೇ ಮುಗ್ದೋಗುತ್ತೆ, ಕೆಲವು ಸಂದರ್ಭಗಳೇ 1 ದಿವಸ 2 ದಿವಸ ತಗೊಳ್ತಾರೆ, ಕೆಲವು ದಿವಸಗಳು ಮಂಡುವಾದ ಅವರ ತಪ್ಪುಗಳು ಜಾಸ್ತಿ ಇದ್ರೆ ಅದನ್ನು ಫೇಸ್ ಮಾಡೋಕ್ಕಾಗಲ್ಲ ಇವ್ರು ಮುಂದ್ಗಡೆ ಹೋಗಿ ಅಂತೇಳಿ ಡ್ರ್ಯಾಗನ್ ಮಾಡ್ಕೊಂಡು ಹೋಗ್ತಾರೆ. ಬೇರೆ ಬೇರೆ ತಂತ್ರಗಳನ್ನು ಉಪಯೋಗಿಸ್ತಾರೆ. ಹೋರಾಟವನ್ನು ಬಗ್ಬಡಿಯುವುದು ಹೆಂಗೆ, ಹೋರಾಟವನ್ನು ದಿಕ್ಕು ತಪ್ಪಿಸುವುದು ಹೆಂಗೆ, ಯಾವ್ಯಾವ ತಂತ್ರಗಳು ಉಪಯೋಗಿಸ್ಬೇಕು, ಎಲ್ಲ ಪ್ರಯತ್ನಗಳು ನಡೆಯುತ್ತೆ. ಆದರೆ ಇವೆಲ್ಲ ಪ್ರಯತ್ನಗಳು ವ್ಯರ್ಥ ಆಗುತ್ತೆ. ಯಾವುದು ನ್ಯಾಯ ಇದೆಯೋ ಅದಕ್ಕೆ ಜೀವ ಇರುತ್ತೆ. ಆ ಜೀವಂತವಾದಂಥ ಹೋರಾಟಕ್ಕೆ ನೀವೇನೇ ತಂತ್ರಗಳು ಉಪಯೋಗಿಸಿದರೂ ಏನೂ ಆಗೋದಿಲ್ಲ.
ಇವತ್ತಿನ ಹೋರಾಟಗಾರರು ಒಂದೆರಡು ಪಂಚಾಯಿತಿಯನ್ನಲ್ಲ, ಇಡೀ ತಾಲೂಕಿನ 30 ಪಂಚಾಯತಿನಲ್ಲಿ ಹಗರಣ ನಡೆದಿದೆ. ಸಾಕ್ಷಿ ಸಮೇತ ಕೊಡ್ತೀವಿ ಸ್ವಾಮಿ ಅಂದ್ರು ಅಧಿಕಾರಿಗಳು ಯಾಕೆ ಇನ್ನೂ ಬರ್ತಾ ಇಲ್ಲ?
ಮುಂದೆ ಇವತ್ತೆಲ್ಲ ನಾಳೆ ಬರಲೇಬೇಕು.
ಇವತ್ತೆಲ್ಲ ನಾಳೆ ಬರಲೇಬೇಕು. ಈಗ 30 ಪಂಚಾಯತಿ ಈಗಾಗಲೇ ಹೇಳ್ತಾ ಇದ್ವು. ಈಗ ದಿನಕ್ಕೊಂದು ಒಂದು ಪಂಚಾಯತಿ, ಎರಡು ಪಂಚಾಯತಿ, ಮೂರು ಪಂಚಾಯತಿ ಬಂದು ಕೂರ್ತಾರೆ. ಅದಾದ ಮೇಲೆ ಪ್ರತಿ ಹೋಬಳಿಯಿಂದ ಒಂದೊಂದು ಕಾಲ್ನಡಿಗೆ ಜಾಥಾ ಇಲ್ಲಿಗೆ ಬರ್ತಾರೆ. ಇದೆಲ್ಲ ಆದ್ಮೇಲೆ ಎಲ್ಲ ಪಂಚಾಯತಿಯವರು ಸೇರ್ಕೊಂಡು ಇಲ್ಲಿಂದ ಬೆಂಗಳೂರು ಗ್ರಾಮೀಣಾಭಿವೃದ್ಧಿ ಮಂತ್ರಿ ಹತ್ರನವೇ ಹೋಗ್ತಕ್ಕಂಥ ಕಾರ್ಯಕ್ರಮನ ಆಗುತ್ತೆ. ಒಂದಲ್ಲ ಇಲ್ಲದೆ ಇದ್ರೆ ಹೋರಾಟಗಾರರಿಗೆ ಹಲವಾರು ದಾರಿಗಳಿದೆ ಹೋರಾಟ ಮಾಡ್ತಕ್ಕಂಥದ್ದು, ಅದನ್ನು ಮುಂದುವರಿಯುತ್ತೆ.
ಇವತ್ತು ಸರಣಿ ಉಪಗ್ರಹ ಸತ್ಯಾಗ್ರಹಕ್ಕೆ ಪ್ರಾರಂಭ ಆಗಿದೆ. ಇದೇ ರೀತಿ ಮುಂದುವರೆದ್ರೆ ಈ ಹೋರಾಟಗಾರರಿಗೆ ಏನಾದ್ರು
ತೊಂದರೆ ಮಾಡೋದಕ್ಕೆ ಕಾನೂನು ಪ್ರಕಾರ ಯಾರ್ಯಾರು ಈಗಿನ ಇವು ಪ್ರಿಯಾಂಕ್ ಖರ್ಗೆ ಬೆದರಿಕೆ ಹಾಕಿದ್ದಕ್ಕೆ ಏನಾಯ್ತು, ಅದೇ ಆಗುತ್ತೆ ಇಲ್ಲೂನುವೆ, ಅದೇ ಆಗುತ್ತೆ ಇಲ್ಲಿ.
ಮುಂದಿನ ದಿನಗಳಲ್ಲಿ ಈ ಹೋರಾಟಕ್ಕೆ ತಾವು ಯಾವ ರೀತಿ ಬೆಂಬಲಿಸಲಿದ್ದೀರಿ?
ಒಂದು ಸಂಪೂರ್ಣವಾದಂತ ನನ್ನ ಬೆಂಬಲ ಇದೆ ಅಂತ ಯಾವುದು ಈ ಹೋರಾಟಕ್ಕೆ. ನೋಡ್ತಾ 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 ನಾವು ಇನ್ವಾಲ್ವ್ ಆಗ್ಬೇಕು.
ಒಟ್ಟಾರೆಯಾಗಿ ಈ ಹೋರಾಟದ ಬಗ್ಗೆ ಹೇಳ್ಬೇಕಾದ್ರೆ ಅಧಿಕಾರಿಗಳಿಗೆ ಏನಂತ ಹೇಳಕ್ಕೆ ರವಾನೆ?
ಅಧಿಕಾರಿಗಳು ಉದಾಸೀನ ಮಾಡಬೇಡಿ ಅಂತ. ಉದಾಸೀನ ಮಾಡಿದ್ರೆ ತುಂಬಾ ತೊಂದರೆಗಳನ್ನು ಅನುಭವಿಸ್ಬೇಕಾಗುತ್ತೆ. ಆದ್ದರಿಂದ ಆ ತೊಂದರೆಗಳು ಅನುಭವಿಸೋದಕ್ಕೆ ಮುಂದಿನ ದಿನಗಳಲ್ಲಿ ಯಾರು ಏನೇನೋ ಬೇರೆ ಬೇರೆ ರೀತಿ ನಿಮಗೆ ಮಾಹಿತಿ ಹೇಳ್ಬೋದು, ಅದೇನಾಗುತ್ತೆ ಇದೇನಾಗುತ್ತೆ, ಉದಾಸೀನ ಮಾಡಬೇಡಿ. ಉದಾಸೀನ ಮಾಡಿದಂಥವ್ರು ಏನೇನಾಗಿದ್ದಾರೆ ಅಂತ ನೋಡ್ಬಿಡಿರಿ. ಉದಾಸೀನ ಮಾಡಬೇಡಿ.